ರೈತರಿಗೆ ಎಷ್ಟು ಕಷ್ಟ ಬೀಳೋದು ನಮಗೂ ಗೊತ್ತು, ಒಂದೊಂದು ಹೊರಗೆ ಎಷ್ಟು ಕಷ್ಟ ಬೀಳ್ತಾರೆ ಅಂತ.
ಗಲಾಟೆ ಮಾಡ್ತಲ್ಲ, ಹಾಂ ಸೇಮ್ ಅದೇ.
ಹಾಂ ಹಾಂ ಹೌದು.
ಹೇಯ್ ಸಂತೋಷ್, ಯಾಕ ಬೈಲಿ.
ಏ ತೂಕ ಹಾಕಿದ್ರೆ ಸೈಡ್ಗೆ ಹಾಕ್ರಿ, ತೂಕ ಹಾಕಿದ್ರೆ ಎಷ್ಟವೇ ಸೈಡ್ಗೆ ಹಾಕಿ.
ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ನಿಮ್ಮ ಮನೆಯ ರಾಘು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ನಾವು ದೊಡ್ಡಬಳ್ಳಾಪುರದಿಂದ ಘಾಟಿ ಸುಬ್ರಹ್ಮಣ್ಯ ದೇವಾಲಯ ಕೆಳಭಾಗದಲ್ಲಿರುವ ಗೋಶಾಲೆಯಲ್ಲಿದ್ದೀರಿ. ಸರ್, ಇವಾಗ ಎಷ್ಟು ಸರ್ ಇಲ್ಲಿ ಟೋಟಲು?
ಸರ್ ಟೋಟಲ್ಲು ನಮ್ಮ ರಾಷ್ಟ್ರೋತ್ಥಾನ ಗೋಶಾಲೆಯಲ್ಲಿ ಒಟ್ಟು ಆರುನೂರ ಐವತ್ತು ಹಸುಗಳಿದೆ.
ಹ್ಞೂ ಆರುನೂರು.
ಒಂಬತ್ತು ಒಂಬತ್ತು ಥರ ಬ್ರೀಡ್ ಇದೆ ನಮ್ಮಲ್ಲಿ.
ಹಾಂ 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 ಹಾಂ
ನಾಟಿ ಹಸುಗಳು ಒಂಬತ್ತು ಥರ ಬ್ರೀಡ್ ಇದೆ.
ಹಾಂ
ಅದರಲ್ಲಿ ಸಾಯಿವಾಲ್ ಇದೆ, ಗೀರ್ ಇದೆ, ಹಳ್ಳಿಕರ್ ಇದೆ, ಮಲ್ನಾಡ್ ಗಿಡ್ಡ ಇದೆ, ದೇವನಿ ಇದೆ, ಕಾಂಕ್ರೇಜ್ ಇದೆ, ಒಂಗೋಲ್ ಇದೆ, ಬರ್ಗೂರ್ ಇದೆ, ಪುಂಗನೂರು ಇದೆ.
ಹಾಂ ಹಾಂ ಹ್ಞೂ ಹಾಂ ಪುಂಗನೂರು.
ಹ್ಞೂ ಹಾಂ ಹಾಂ ಮೋಟರ್ಸು ಚಿಕ್ಕದು.
ಪುಂಗನೂರು ಅಂದರೆ ಮೋಟರ್ಸ್. ಪುಂಗನೂರು ಅಂದ್ರೆ ಮೋಟರ್ಸ್ ಅದಲ್ಲ. ಹಾಂ
ಅದರಲ್ಲಿ ಬರೋವಂಥ ಏನು ನಮ್ಮಲ್ಲಿ ಸಗಣಿ, ಆ ಸಗಣಿಯಲ್ಲಿ ನಾವು ಬೈ ಪ್ರಾಡಕ್ಟ್ ಮಾಡ್ತೀವಿ.
ಹಾಂ ಹಾಂ ಹಾಂ
ಬೈ ಪ್ರಾಡಕ್ಟಲ್ಲಿ ಧೂಪ ಮಾಡ್ತೀವಿ, ಅಗರಬತ್ತಿ ಮಾಡ್ತೀವಿ, ಸೋಪ್ ಮಾಡ್ತೀವಿ, ಆಮೇಲೆ ಎರೆಹುಳ ಗೊಬ್ಬರ ಮಾಡ್ತೀವಿ, ಬೂಸು ಪೋಷಣ ಅಂದ್ಬಿಟ್ಟು ಗೊಬ್ಬರ ಮಾಡ್ತೀವಿ ಗಿಡಗಳಿಗೆ, ಅದ್ರ ಗಂಜಲದಲ್ಲಿ ಕೀಟನಾಶಕ ಮಾಡ್ತೀವಿ.
ಸೋಪು. ಹಾಂ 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 ಹೌದು. ಹಾಂ
ಇವೆಲ್ಲವೂ ನಾವು ಈ ಏನು ಹಸುಗಳಿಂದ ಬರುವಂಥ ಸಗಣಿ ಗೋಮೂತ್ರದಲ್ಲಿ ನಾವು ಈ ಪ್ರಾಡಕ್ಟ್ ಎಲ್ಲ ರೆಡಿ ಮಾಡ್ತೀವಿ. ಹಿಂದೆ ಹೋಗ್ಬೇಡಿ, ಹಿಂದೆ ಹೋಗ್ಬೇಡಿ, ಇಲ್ಲ ಹಿಂದೆ ಹೋಗ್ಬೇಡಿ.
ಸರ್, ಗು ಗುಂಬಲ್ಲ ಗುಂಬಲ್ಲ ಇದು. Okay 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 sir. Sir ಇದು ಯಾವ್ದು ಸರ್ ಬ್ರೀಡ್ ಇದು?
ಸರ್ ಇದು ನಾನು ಕೆಳಗಡೆ ಹೇಳಿದ್ನಲ್ಲ, ನಮ್ಮಲ್ಲಿ ಒಂಬತ್ತು ಬ್ರೀಡ್ ಇದೆ ಅಂತ.
ಹೌದು,
ಆ ಒಂಬತ್ತು ಬ್ರೀಡಲ್ಲಿ ಇದು ರಾಜಸ್ಥಾನ್ದು ಕಾಂಕ್ರೇಜ್ ಅಂದ್ಬಿಟ್ಟು,
ಕಾಂಕ್ರೇಜ್ ಅಂತಾನೆ. ಕಾಂಕ್ರೇಜ್.
ಕಾಂಕ್ರೇಜ್ ಅದ್ರ ಅಲ್ಲಿನ ಲೋಕಲ್ ತಳಿ ಇದು.
ಹಾಂ ಹಾಂ ಹಾಂ
ನಮ್ಮ ಕಡೆ ಯಾವ ಥರ ಹಳ್ಳಿಕರ್ ಇರುತ್ತೆ ಅದು ಕಾಂಕ್ರೇಜ್ ಅಂದ್ಬಿಟ್ಟು.
ಇದು ಹಾಂ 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 ಬ ಗುಮ್ಮಕ್ಕೆ ಬರ್ತಿತ್ತಲ್ಲ ಸರ್ ಇದು?
ಅದು ರ್ಯಾಶ್ ಅಂದರೆ ಹೊಸಬ್ರಿಗೆ. ಇದು ಬಂದು ದೇವನಿ.
ಇದು ಅಂದರೆ ಕಲ್ಲರ್ ಕಲ್ಲರ್ ಮೇಲೆ ಹೋಗುತ್ತಾ ಸರ್ ಇದು?
ಹಾಂ, ನಮ್ಮ ಬೀದರು ಹಾಂ ಕಲ್ಲರು ಮತ್ತು ಅದ್ರ ಬ್ರೀಡೇ ಬೇರೆ, ಅದೇ ಬೇರೆ ಇದೇ ಬೇರೆ.
ಹಾಂ ಹಾಂ ಹಾಂ
ನೋಡಿ ಇದು ಬಂದು ನಮ್ಮ ಆಂಧ್ರದು ಒಂಗೋಲು
ಸರ್, ಯಾವ್ದು ಸರ್? ಒಂಗೋಲು ಆಂಧ್ರದ ಇದು?
ಇದು. ಹಾಂ ಇಲ್ಲ, ನೀವೆಲ್ಲನ ಕೆಳಗಡೆಯಿಂದ ಆ ಕಡೆಗೆ ಹೋಗಿ, ಆ ಕಡೆಯಿಂದ ಈ ಕಡೆಗೆ ಬನ್ನಿ.
ಇದು ಗುಮ್ಮಲ್ಲ ಸರ್? ಹ್ಞೂ, ಅದು ಯಾವುದೋ ಫಿಲಮಲ್ಲಿ ಐತೆ ಸರ್, ಬಾಲಕೃಷ್ಣ ಫಿಲಮಲ್ಲಿ ಸೇಮ್ ಹಿಂಗೆ ಐತೆ ಸರ್. ಎಲ್ಲ ಹಾಲು ಕೊಡ್ತಾವ ಸರ್ ಇವು?
ಹಾಂ, ಇದರಲ್ಲಿ ಈ ಶೆಡ್ಡಲ್ಲಿರುವಂಥ ಎಲ್ಲ ಹಸುಗಳು ಹಾಲು ಕೊಡುವಂಥವು.
ಹಾಲು ಅಂದರೆ ಟೈ ಟೈಮಿಂಗ್ಸು ಸರ್?
ಹ್ಞೂ ಬೆಳಿಗ್ಗೆ ಐದು ಐದುವರೆಗೆ ಹಾಲು ಕರಿಯಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಸಂಜೆ ಐದು ಐದುವರೆಗೆ ಮತ್ತೆ ಹನ್ನೆರಡು ಅವರ್ ನಿಮಗೆ ಗ್ಯಾಪ್ ಕೊಡಲೇಬೇಕು ಹಾಂ ಹಾಲು ಕೊಡೋದಕ್ಕೆ.
ಹಾಂ, ಇದಕ್ಕೆ. ಹಾಂ ಹಾಂ ಹಾಂ
ಇದರಲ್ಲಿ ದೇವನಿ ಇದೆ, ಒಂಗೋಲ್ ಇದೆ, ಕಾಂಕ್ರೇಜ್ ಇದೆ, ಗೀರ್ ಇದೆ ಹಾಲು ಕೊಡೋಂಥವು.
ಹ್ಞೂ ಹಾಂ ಸರ್, ಇದು ಮೋಟಸ್ಸು ಅಂತಾರಲ್ಲ
ಅದು ಅಲ್ಲಿ ಮೇಲ್ಗಡೆ ಇದೆ. ಇದರಲ್ಲಿ ಅದು ಹಾಲು ಕೊಡೋಂಥ ಕರುಗಳಿವು.
ಇವು.
ಹ್ಞೂ ಈಗ ಐದು ಐದುವರೆಗೆ ಕರಿಯಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಹಾಂ,
ಒಂದೊಂದೇ ಬಿಡ್ತೀವಿ, ಆ ಕರು ಹಸು ಹತ್ರ ಹೋಗುತ್ತೆ, ಆಮೇಲೆ ಅಲ್ಲಿ ಕರಿತೀವಿ, ಹೋಗುತ್ತೆ.
ಅವ್ರ ತಾಯಿನ ಅದೇ ಹುಡ್ಕೊಂಡು ಹೋಗುತ್ತೆ, ಏನು ನೀವೇ ಬಿಡಬೇಕು ಅನ್ನೋದೇನಿಲ್ಲ.
ಒಂದು ಗೇಟ್ ತೆಗೆದು ಒಂದನ್ನು ಹೊರಗಡೆಗೆ ಬಿಟ್ಟರೆ ಅದು ಸೀದಾ ಅವ್ರ ಅದ್ರ ತಾಯಿ ಹತ್ರನೇ ಹೋಗುತ್ತೆ.
ಹ್ಞೂ ಹ್ಞೂ
ಅದು ಕುಡಿದು ಆದ ನಂತರ ನಾವು ಹಾಲು ಕರಿಯೋದು.
ಎರಡು ಮೂರು ಲೀಟ್ರ್ ಕುಡಿತೈತೆ ಸರ್ ಇದು?
ಇಲ್ಲ, ಒಂದು ಅರ್ಧ ಲೀಟ್ರಷ್ಟು ಅದಕ್ಕೆ ಬಿಡ್ತೀವಿ, ಕುಡಿಯುತ್ತೆ.
ಹಾಂ ಹಾಂ
ನಂತರ ಆಮೇಲೆ ನಾವು ಕರಿತೀವಿ. ಕರೆದಾಗಿ ಅದು ಹಸುವಿನ ಏನಂದರೆ ಸ್ವಭಾವ, ಮೊದಲು ಕರುಗೆ ನಾವೆಷ್ಟೇ ಕರೀಲಿ ಕರುಗೆ ಅಂತ ಅದನ್ನು ಎತ್ತಿಟ್ಟಿರುತ್ತೆ.
ಹಾಂ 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 ಹೌದೌದು.
ನಾವು ಕರೆದಾದ್ಮೇಲೆ ಮತ್ತೆ ಅದಕ್ಕೆ ಬಿಡುತ್ತೆ ಸ್ವರ.
ಹಾಂ, ಅದು ಕೊಡ್ತೈತೆ ತಿರ್ಗಾ.
ಹಾಂ, ನಮಗೆ ಕೊಡಲ್ಲ ಅದು.
ಹಾಂ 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 ಹೌದೌದು. ಏನು ಬುದ್ಧಿವಂತ ಅಲ್ಲ ಸರ್
ಹ್ಞೂ ನೋಡಿ, ಇದು ಮಲ್ನಾಡು ಗಿಡ್ಡ, ಇದೆಲ್ಲವೂ
ಇವೆಲ್ಲ.
ಮಲ್ನಾಡು ಗಿಡ್ಡ.
ಇಷ್ಟೇನಾ ಹೈಟು ಸರ್ ಇವು?
ಹಾಂ, ಇದೆಲ್ಲ ಹೈಟ್ ಇಷ್ಟೇ. ಇದು ಬಂದು ನಮ್ಮ ಶಿವಮೊಗ್ಗ, ಸಿರ್ಸಿ, ಚಿಕ್ಕಮಗಳೂರು ಆ ಕಡೆ ಇರುವಂಥ ತಳಿಗಳಿವು.
ಹಾಂ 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 ಇವು ಅಲ್ಲಿ ಕೊಡ್ತವೆ
ಇದರಲ್ಲಿ ಹಾಲು ಕೊಡೋದೆಲ್ಲವೂ ಆ ಸುರ್ಬಿ ನಿಲಯದಲ್ಲಿ ಶಿಫ್ಟ್ ಮಾಡ್ತೀವಿ.
ಅಲ್ಲ? ಅಲ್ಲೇ.
ಹಾಲು ಕೊಡೋವಾಗ ತುಂಬ ಚಿಕ್ಕದು ಕರ ಹಾಕಿದ್ರೆ ಅದಕ್ಕೆ ಬಿಟ್ಬಿಡ್ತೀವಿ, ನಾವೇನು ಕರಿಯೋಕ್ಕೆ ಹೋಗಲ್ಲ.
ಹೌದೌದು ಹೌದೌದು. ಹ್ಞೂ ಹ್ಞೂ
ಯಾಕಂದರೆ ತಳಿ ಚಿಕ್ಕದಿರುತ್ತೆ, ಅದು ನೋಡಿದಾಗ ಅದು ಬರೋದೇ ಅದರಲ್ಲಿ ನಿಮಗೆ ಒಂದರಿಂದ ಒಂದು ಕಾಲು ಲೀಟ್ರು.
ಹೌದೌದು ಹೌದೌದು ಒಂದು ಹೌದೌದು.
ಹಾಗಾಗಿ ಕರುಗೆ ಬಿಟ್ಬಿಡ್ತೀವಿ ನಾವು ಆದಷ್ಟು.
ಸರ್ ಪುಂಗನೂರ್ದು,
ಪುಂಗನೂರು ಬುಲ್ ಅದು.
ಪುಂಗನೂರು ಬುಲ್.
ಹಾಂ, ಇದು ಬಂದು ವಿಜಯವಾಡ ಮತ್ತು ಇದು ರಾಜಮಂಡ್ರಿ ಅಲ್ಲಿರುವಂಥ ತಳಿ ಇದು.
ಹಾಂ, ಇದು ಸರ್ ಇದೊಂದೇನಾ ಇರೋದು ಸರ್ ಇದು?
ಇದು ಪುಂಗನೂರು ಬುಲ್ಲಿದು.
ಹಾಂ,
ಇದರ ಹಸು ಮೇಲ್ಗಡೆ ಇದೆ, ಹಸು ಕರು. ಯಾಕ ಬಸವ?
ಚಿಕ್ಕದು ಏನು ಸರ್?
ಹಾಂ ಹಾಂ, ಮೇಲಿದೆ
ಚಿಕ್ಕು ಮೇಲವ? ಇದು ಗಂಡ ಹೆಣ್ಣ ಸರ್ ಇದು?
ಗಂಡಿದು.
ಹ್ಞೂ ಸಾನ ಸೂಪರ್ ಆಗಿದೆ ಸರ್ ಇದು.
ನೋಡಿ, ಈ ಥರ ಎಲ್ಲ ಕಾಲೇಟಾಗಿರುತ್ತೆ ನೋಡಿ.
ಇದು ಕೈ ಕಾಲು ಏಟಾಗೈತೆ
ಅದಕ್ಕೂ ಕಾಲೇಟಾಗಿದೆ, ಅದಕ್ಕೂ ಮುಂದೆ ಕಾಲೇಟಾಗಿದೆ.
ಸರ್. ಏನು ಸರ್ ಇದು? ಇದು ಮುರಿದೋಗ್ಬಿಟ್ಟಂಗೈತೆ ಇದು.
ಅದೇ ಮುರಿದೋ ಕಾಲು ಏಟಾದಾಗ ಮುರಿದೋಗಿರುತ್ತೆ.
ಹಾಂ
ಅದನ್ನು ನಾವು ಆ ಥರ ಬ್ಯಾಂಡೇಜ್ ಮಾಡಿ ಮಾಡಿರ್ತೀವಿ.
ಹಾಂ
ಕೆಲವು ಹಂಗೆ ಇಟ್ಕೊಂಡ್ರೆ ಇರುತ್ತೆ, ಅದು ನಡಿಯಕ್ಕೆ ಸ್ಟಾರ್ಟ್ ಮಾಡಿದಾಗ ಅದು ಕಾಲು ಕ್ರಾಸ್ ಆಯಿತು ಅಂದರೆ ಅದು ಹಂಗೆ ಇರುತ್ತೆ ಕಾಲೆಲ್ಲ.
ಅಷ್ಟೇ. Doctor sir, doctor?
Doctor ಇದ್ದಾರೆ.
ಹ್ಞೂ
ನಿಂತ್ಕಾಲಿ, ಅಲ್ಲೋಗ್ರಿ ನೀವು, ಆ ಕಡೆ ಹೋಗ್ರಿ.
ಇದಕ್ಕೇನಾಯ್ತು ಸರ್ ಇದಕ್ಕೆ?
ಇದರಲ್ಲಿ ಈ ಕಡೆ ಕಾಂಕ್ರೇಜ್ ಇದೆ, ಆ ಕಡೆ ದೇವನಿ ಇದೆ, ಆ ಕಡೆ ಹಳ್ಳಿಕರ್ ಇದೆ, ಈ ಕಡೆ ಪುಂಗನೂರು.
ಹಾಂ ಹಾಂ ಪುಂಗನೂರು ಅಂದರೆ ಇದೆ ಅಲ್ಲ ಸರ್ ಇದು?
ಹ್ಞೂ ನೋಡಿ, ಇದು ಪ್ಯೂರು ನಿಮಗೆ ಪುಂಗನೂರು.
ಪುಂಗನೂರು ಇದು
ಹಾಂ, ಅದರ ತಾಯಿ.
ಅದರ ತಾಯಿ, ಇದ್ರ ತಾಯಿ ಅದು.
ಹ್ಞೂ,
ಹಾಂ, ಮರಿ ಸರ್ ಇನ್ನು
ಅದ್ರ ಮಗಳು ಇನ್ನೊಬ್ಳು ಎಲ್ಲಿ?
ಚಿನ್ನದಿ.
ಲಕ್ಷ್ಮಿ ಎಲ್ಲೈತೆ? ಲಕ್ಷ್ಮಿ ಅವಳು ಮೊದಲನೇ ಮಗಳು, ಇವಳು ಎರಡನೇ ಮಗಳು.
ಹಾಂ, ಇದು ಎಣ್ಣೆ ಮಗಳೇ,
ಹಾಂ ಹಾಂ
ಪಕ್ಕ ಪ್ಯೂರ್ ಅಲ್ಲ ಸರ್ ಇದು ಪುಂಗನೂರು?
ಹ್ಞೂ
ನೋಡಿ ಅದು ಬತ್ತಾಯ್ತೆ. ಆಗ ಗುಮ್ಮಲ್ಲ ಸರ್ ಅದು,
ಇಲ್ಲ ಇಲ್ಲ. ಏಯ್ ಲಕ್ಷ್ಮಿ ಬಾಯ್ಲಿ.
ಎತ್ಕೊಂಬಿಡ್ಬೋದು ಅದು. ನೋಡಿ
ಹ್ಞೂ ತೂಕ ತೂಕ. ಇದರಲ್ಲಿ ನಾವೇನು ಹಾಲು ಕರಿಯಕ್ಕೆ ಹೋಗಲ್ಲ.
ಹೌದು, ಅದು ಬರೋದೇ ಅದು ಇಷ್ಟೇ ಇಷ್ಟೇ ಐತೆ. ಬಂದರೆ ಮ್ಯಾಕ್ಸಿಮಮ್ ಅಂದರು ಒಂದು ಒಂದೂವರೆ ಲೀಟ್ರು ಎರಡು ಲೀಟ್ರು ಅಷ್ಟೇ ಅಲ್ಲ ಸರ್?
ಇಲ್ಲ, ಮನೆಗಳಲ್ಲಿ ಸಾಕಿದ್ರೆ ನಿಮಗೆ ಒಂದೂವರೆ ಲೀಟ್ರ್ ಮೇಲೆ ಬರುತ್ತೆ.
ಹಾಂ ಹಾಂ
ನಾವು ಗೋಶಾಲೆ ಅಲ್ವಾ, ಹಂಗಾಗಿ ನಾವು ಒಂದೇ ಸಮ ಪ್ರಮಾಣವಾಗಿ ನಾವು ಹುಲ್ಲಾಕ್ತೀವಿ ಎಲ್ಲದಕ್ಕೂ. ಹಂಗಾಗಿ ಅದು ಎಷ್ಟು ಅಲ್ಲ, ಕಡಿಮೆ ಬರುತ್ತೆ.
ಜಾಸ್ತಿ ಬರುತ್ತೆ, ಕಡಿಮೆ ಬರುತ್ತೆ
ಇದು ಹಳ್ಳಿಕಾರ್ ಬುಲ್ ಇದು.
ಇದು.
ಹ್ಞೂ ಏ ಬಸವ, ಏಯ್
ಓ ಓ ಮಾ
ಬೈಲಿ
ಹಳ್ಳಿ ಕಾರ್ ಅಂದ್ರೇ ಭಯ.
ಬಾರ ಇಲ್ಲಿ.
ಇದನ್ನ ವೈಟ್ ಇದ್ರೆ
ಇಲ್ಲ, ಇದೇ ಚೆನ್ನಾಗೈತಲ್ಲ
ಇಲ್ಲ ಇಲ್ಲ ವೈಟಿಗೆ ಇದ್ರೆ ಇನ್ನೂ ಇದಕ್ಕೂ ಇನ್ನೂ ಚೆನ್ನಾಗಿ.
ಸರ್. ಗುಮ್ಮುತ್ತಾ ಸರ್ ಇದೂ?
ಇಲ್ಲ
ಕೊಂಬೇನೋ ಆಗೈತೆ ಅದಕ್ಕೆ, ಕೊಂಬು.
ಜೀವರೇ ತಾಳ. ಇದರಲ್ಲಿ ಈ ಶೆಡ್ಡಲ್ಲಿ ತಳಿ ಅಭಿವೃದ್ಧಿಗೆ ನಾಲ್ಕು ಅಂದ್ಬಿಟ್ಟು ವಿಂಗಡಣೆ ಮಾಡಿದ್ದೀವಿ.
ಹಾಂ ಹಾಂ
ಒಂದು ಭಾಗದಲ್ಲಿ ಕಾಂಕ್ರೇಜು, ಅದೇ ನಾನು ಕೆಳಗಡೆ ತೋರಿಸಿದ್ನಲ್ಲ ರಾಜಸ್ಥಾನ್ ಬ್ರೀಡು, ಅದೊಂದು ಬ್ರೀಡು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಈ ಕಡೆ ಪುಂಗನೂರು, ಇನ್ನೊಂದರಲ್ಲಿ ಹಳ್ಳಿಕರು, ಇನ್ನೊಂದರಲ್ಲಿ ದೇವನಿ.
ಹ್ಞೂ
ಈ ನಾಲ್ಕು, ಈ ಒಂದು ಶೆಡ್ಡಲ್ಲಿ ನಾಲ್ಕು ತಳಿನ ಅಭಿವೃದ್ಧಿ ಮಾಡ್ತಾ ಇದ್ದೀವಿ.
ಇಲ್ಲಿ ಇಲ್ಲಿ ಹಾಂ
ಹಾಂ, ಇದು ರಾಜಸ್ಥಾನ್ ಬ್ರೀಡು, ಅದ್ರ ಬುಲ್ಲಿದು.
ಹ್ಞೂ
ಏ ಬಸವ ಬಾಯ್ತಾ,
ಬಾ
ಏಯ್.
ಓಯ್ ಮಾಮ, ಬಾ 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 ಬಾ. ಅಯ್ಯೋ,
ಆ ಹೊಸಬ್ರು ನೋಡಿದ್ರೆ ಅದು ಆ ಥರ ಮಾಡುತ್ತೆ.
ಹಾಂ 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 ಯಾವ್ದು ಸರ್ ಮರಿ ಇದು?
ಯಾವುದು?
ಅದೇ ಕೆಳಗಡೆ ಇತ್ತಲ್ಲ
ಅಲ್ಲಲ್ಲ, ಇದಕ್ಕೆಲ್ಲವೂ ಇದೇ ರಾಜ ಕಾಂಕ್ರೇಜು.
ಪೂರ್ತಿ ಇದಕ್ಕೆಲ್ಲ.
ಹಾಂ,
ಅದ್ಯಾವ್ದು ಸರ್ ಅದು?
ಅದೇ ಇದು ದೇವನಿ ಬುಲ್, ಅದು ರಾಷ್ಟ್ರ ಸಂತೋಷ್, ಅದು
ಏನು ಸರ್ ಸರಿಯಾಗೈತೆ ಸರ್ ಅದು. ಯಾವ ಊರು ಸರ್ ಇದು?
ಬೀದರ್, ಬೀದರ್ನ ಲೋಕಲ್ ತಳಿ ಇದು.
ಬೀದರ್ ಇದು ಸರ್.
ಅದೇ ಇವಾಗ ಅಲ್ಲಿ ಗಲಾಟೆ ಮಾಡ್ತಲ್ಲ, ಹಾಂ ಸೇಮ್ ಅದೇ.
ಗುಮ್ಮಲ್ಲ? ಹಾಂ ಹಾಂ ಹೌದು.
ಹೇಯ್ ಸಂತೋಷ್, ಯಾಕ ಬೈಲಿ ಬೈಲಿ
ಏನು ಅದೇ ಗುಮ್ಮಿದ್ರೆ ಇಡ್ತೀರ ಸರ್ ಒಂದೇ ಏಟ್ಗೆ?
ಬಾರ ಇಲ್ಲಿ ಬಾರ.
ಕಟ್ಟಾಕಿದ್ದೀರಾ ಸರ್?
ಹಾಂ, ಕಟ್ಟಾಕಿರ್ತೀವಿ
ಕಟ್ಟಾಕಿದ್ರೆ ಓಕೆ.
ನೋಡಿ. ಇದೆಲ್ಲ ತಳಿ ಅಭಿವೃದ್ಧಿಯಲ್ಲಿ ಈಗ ಈ ಹಸುಗಳನ್ನ ನಾವು ಡೆವಲಪ್ ಮಾಡ್ತಾ ಇದ್ದೀವಿ. ದೇವನಿನ, ದೇವನಿ ನಮ್ಮ ಬೀದರ್, ಗುಲ್ಬರ್ಗ ಆ ಕಡೆ ಇರುವಂಥ ತಳಿಗಳಿವೆಲ್ಲ.
ದೇವನಿ. ಹಾಂ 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 ಏನು ಹಾಂ ಇವೆಲ್ಲ ಸರ್ ಇವಾಗ ಸೇಲಿಗೆ ನೀವು ಕೊಡಲ್ಲ?
ಹಾಂ, ಸೇಲಿಗೆ ಇದರಲ್ಲಿ ನಮ್ಮ ಕಮಿಟಿಯಿಂದ ಯಾವಾಗ ಡಿಸೈಡ್ ಮಾಡ್ತಾರೆ ಇಷ್ಟು ಹಸುಗಳು ನೀವು ಹೊರಗಡೆ ಕೊಡ್ಬೋದು ಅಂತ, ಆವಾಗ ನಾವು ಜನವರಿ ಲಾಸ್ಟಲ್ಲಿ ಇಲ್ಲ ಫೆಬ್ರವರಿ ಫಸ್ಟ್ ವೀಕಲ್ಲಿ ಕೊಡ್ತೀವಿ.
ಹಾಂ ಹಾಂ ನೀವು ಕಮಿಟಿ ಅದು ಡಿಸೈಡ್ ಮಾಡಿದ್ರೆ ಮಾತ್ರನೇ ಕೊಡೋದು.
ಹೌದು, ಅವ್ರು ಡಿಸೈಡ್ ಮಾಡಬೇಕು. ಹೌದು.
ಹಾಂ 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 ದೇವನಿ ಇದೆ ಸರ್ ಇದು?
ಹಾಂ, ದೇವನಿ ಕರುಗಳಿವು.
ನೋಡಿ, ಈಗ ಈ ಕರುಗಳು ನೀವು ದಿನ ಪ್ರತಿದಿನ ಇದನ್ನ ಮುಟ್ಟೋದು ಮಾತಾಡೋದು ಮಾಡ್ತಾ ಇದ್ರೆ ನಿಮಗೆ ಅಭ್ಯಾಸ ಆಗುತ್ತೆ, ಅದು ಅಡ್ಜಸ್ಟ್ ಆಗುತ್ತೆ, ಮಾಡಲ್ಲ ಅದು.
ಹಾಂ ಹಾಂ ಅಡ್ಜಸ್ಟ್ ಆಗ್ಬಿಡ್ತಾವೆ ನಾವು ಬಂದಾಗ ಏನೂ ಮಾಡಲ್ಲ. ಹೌದು ಹೌದು ಹೌದು.
ನಾವು ಯಾವಾಗ ಹಸುನ ಮುಟ್ಟಿ ಮಾತಾಡ್ಸಲ್ಲ ಆವಾಗೆಲ್ಲ ಹಸುಗಳು ರ್ಯಾಶೆ.
ಹಾಂ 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 ಹೌದೌದು.
ಇದೇ ಅಂತಲ್ಲ, ನೀವು ಯಾವ ತಳಿಯಲ್ಲನ ಹೋಗಿ ರ್ಯಾಶು.
ಚಿಕ್ಕ ವಯಸ್ಸಿಂದಾನೇ ಅದನ್ನ ಪಳಗಿಸ್ಕೊಬೇಕು ನಾವು.
ನಾವು ಮಾತಾಡ್ಸಿದ್ರೆ ಹೌದು.
ಕೆಲಸದವರು ಇವಾಗ ಎಷ್ಟು ಜನ ಅವ್ರೆ ಅಂತ ಹೇಳಿದ್ರಿ ನೀವು?
ಈಗ ನಮ್ಮಲ್ಲಿ ಒಂದು ಐವತ್ನಾಲ್ಕು ಜನ ಇದೀವಿ ಟೋಟಲ್.
ಐವತ್ನಾಲ್ಕು. ಅವರಿಗೆಲ್ಲ ಇಲ್ಲೇ ಮನೆ ವ್ಯವಸ್ಥೆ ಇದೆಯಾ?
ಅಲ್ಲ, ಹೊರಗಡೆ ಸುತ್ತಲೂ ಹಳ್ಳಿಗಳಿಂದ ಒಂದಷ್ಟು ಜನ ಬರ್ತಾರೆ, ಇಲ್ಲೊಂದು ಐದಾರು ಫ್ಯಾಮಿಲಿ ಇಲ್ಲಿರ್ತಾರೆ.
ಹಾಂ, ಇಲ್ಲಿರ್ತಾರೆ ಅವರು. ಇದೇ ಅಂದರೆ ಇಲ್ಲೇ ಸುತ್ತಮುತ್ತ ಊರವರ ಇಲ್ಲ ಬೇರೆ ಕಡೆಯಿಂದ ಬಂದಿರೋದು?
ಬ್ಯಾಚುಲರು ಒಂದು ನಾಲ್ಕೈದು ಜನ ಇದ್ದಾರೆ. ಯಾರು
ಇಲ್ಲಿ ಫ್ಯಾಮಿಲಿ ಇರೋದು ಐದು ಜನ ಹಳ್ಳಿಗಳಲ್ಲಿ
ಫ್ಯಾಮಿಲಿ ಇರೋರು ಇಲ್ಲಿ ಸುತ್ತಲೂ ಹಳ್ಳಿಗಳಲ್ಲೇ, ಹಳ್ಳಿಗಳಲ್ಲಿ ಇರೋಂಥವ್ರೆ ಇಲ್ಲಿ ಬಂದಿದ್ದಾರೆ.
ಇಲ್ಲಿರೋದು. ಸರಿ ಸರ್, thank you, ತುಂಬ ಒಳ್ಳೆಯ ಮಾಹಿತಿ ಕೊಟ್ಟರೆ. ಬಾ ಬಾ ಬಾ.
ದೇವನಿದು ದೇವನಿದು
ಹಳ್ಳಿಕಾರದು ತೆಳುವು ಕ್ವಾಲಿಟಿ.
ತೆಳು, ಅದಕ್ಕಿನ್ನ ಇದು ಹೆವಿ ಕ್ವಾಲಿಟಿ ದೇವನಿದು.
ಏ ಏನ್ ತೋರ್ಸೋದು? ಏ ಹಾಕೋ ನೀನು. ಏ, ಏನಾರ ಏನೋ ಮಾತಾಡಕ್ಕಾಗುತ್ತೇನ್ರಿ? ರೈತರಿಗೆ ಎಷ್ಟು ಕಷ್ಟ ಬೀಳೋದು ನಮಗೂ ಗೊತ್ತು, ಒಂದೊಂದ್ ಹೊರಗೆ ಎಷ್ಟು ಕಷ್ಟ ಬೀಳ್ತಾರೆ ಅಂತ.
ಹೌದು ಹೌದು ಹೌದು.
ಇಲ್ಲಿ ಕರಿಯೋಣ, ಇಲ್ಲಿ ಕರಿ.
ನಾವು ಹೊರಗಡೆ ಬತ್ತಾವ್ರವ್ರು, ಅವ್ರು ಬತ್ತಾವ್ರೆ.
ಮತ್ತೆ ನೀನ್ ಮಾತಾಡಂಗಿಲ್ಲ, ಹೋಗ್ ನಿಂದ ಆಯ್ತಾ, ಹೋಗು.
ನಾವು ಹೇಳ್ಬೇಕಲ್ಲ ಲೆಕ್ಕ ಅವ್ರ್ಗ, ನೀವ್ ಹೇಳ್ಬಿಟ್ರೆ ಹಂಗ?
ಮತ್ತೆ ಮತ್ತೆ ನೀನ್ ಹೇಳೋದ, ನೀ ಹೇಳೋರ್ಗು ಕೇಳು.
ನಾವು ಲೆಕ್ಕ ಹೇಳ್ಬೇಕ ಅವ್ರ್ಗ. ಅರವತ್ತಾರು ಅಂತ ಹೇಳ್ತೀವಿ.
ನೀನ್ ಅರವತ್ತಾರ ನಾನ್ ಕೇಳಲ್ಲ, ಬಂದ್ ಪಾರ್ಟಿ ನೀನ್ ಇರಕ್ ಕೇಳು. ನೀನ್ ಇಷ್ಟ ಬಂದಂಗೆ ಹೇಳಂಗ ಅಲ್ರಿ, ನೀನ್ ಇಷ್ಟ ಬಂದಂಗೆ ಹೇಳಂಗಿಲ್ಲ ನೀನು.
ಮೂನಪ್ಪ, ನಾವಿಲ್ಲ ಇಲ್ಲಿ, ಇಲ್ಲಿ ನಾವಿಲ್ಲ ಇಲ್ಲಿ. ನೀನ್ ಎಷ್ಟ್ ಮಾಡ್ಕೊ ಅದ್ರಾಗ?
ಮತ್ತೆ ಅಲ್ಲಿ ಹೋಗಿ ಅರವತ್ತು ನಾನ್ ಸುಳ್ಳು ಹೇಳಿದೆ.
ಮೂನಪ್ಪ, ಫೋನ್ ಹಾಕಿದ್ರು.
ಯೋ ನೀನು ಡ್ರೈವರಾ, ಮುಗಿಸ್ಕೊಂಡು ಹೋಗು.
ನಾವು ಇದೆಲ್ಲ ಮಾಡ್ದಾರ ನಾವು ತಿನ್ನಲ್ಲ, ಹಸುಗಳಿಗೆ ತಾನೇ.
ಅಲ್ಲ, ಹಸುಗಳಿಗೆ ಮಾಡ್ತಾ ಇರೋದೆಲ್ಲ.
ಹಂಗೆ ಹಿಡ್ಕೊ.
ಅವ್ರು ಪಾಪ ಫೋಟೋ ಫೋಟೋ ಅಂತ ಅವರು. ನೀವು ಬರೋಗ್ರಿ, ಫೋಟೋ ಹಿಡಿತೀನಿ ನಾಲ್ಕೈದು. ಆಯ್ತೆ.
Master piece.
I master piece ರೀ ಇದು. I I I I ಟೋಪಿ ತೆಗೀರಿ. ಯಾವೂರು ನಿಮ್ಮದು?
ಪಾಲ್ಕೊಲ್ದೇನೆ.
ಪಾಲ್ ಪಾಲ್ ದಿನೇನಾ? ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದು?
ಅವಾಗ ಹದಿನೈದು ವರ್ಷ ಆಯಿತು.
ಹದಿನೈದು ವರ್ಷ ಆಯ್ತಾ?
ಹದಿನೈದು ವರ್ಷ.
ಎಷ್ಟು ಕೊಡ್ತಾರೆ ಸಂಬಳ? ಎಷ್ಟು ಕೊಡ್ತಾರೆ ಸಂಬಳ?
ಹದಿನಾಲ್ಕು.
ಹದಿನಾಲ್ಕು ಸಾವಿರ ಕೊಡ್ತಾರಾ?
ಹದಿನಾಲ್ಕು.
ಹಾಂ, ನಿಮಗೆ ಮಕ್ಕಳು?
ಹ್ಞೂ. ಇಬ್ಬರು ಹೆಣ್ಮಕ್ಳು.
ಇಬ್ಬರು ಹೆಣ್ಮಕ್ಳು. ಏನು ಓದ್ತಾವ್ರೆ?
ಒಂದು ನೈನ್ತು, ಒಂದು ಫೈವು.
ಫೈವು.
ಫೈವ್.
ಹ್ಞೂ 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 ಹ್ಞೂ.
ಮಂಜುನಾಥ್.
ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್ ಅಂತನಾ? ಏನು ಕೆಲಸ ಮಾಡ್ತೀರಾ ಇಲ್ಲಿ ನೀವು?
ಸಗಣಿ ಎತ್ತೋದು, ಹುಲ್ಲು ಹಾಕೋದು, ನೀರು ಇಕ್ಕೋದು.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಹದಿನೈದು ಹದಿನೈದು ವರ್ಷ.
ಹಾಂ, ಹದಿನೈದು ವರ್ಷದಿಂದನಾ? ನೀವಿಬ್ಬರು ಒಂದೇ ಕಿತ ಬಂದಿದ್ದಾ?
ಹ್ಞೂ.
ಅಣ್ಣ ತಮ್ಮಂದ್ರ ನೀವು?
ಹಿಂದೆ ಮುಂದೆ ಬಂದಿರೋದು.
ಹೌದು, ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು.
ಚಿಕ್ಕಪ್ಪನ ಮಗಳು.
ಹೌದಾ?
ಹ್ಞೂ ಸರ್.
ಇದೆಲ್ಲ ನಮ್ಮದೇ.
ನಿಮ್ಗೆ ಎಷ್ಟು ಜನ ಮಕ್ಕಳು?
ಇಬ್ಬರು ಸರ್.
ಇಬ್ಬರು ಗಂಡು ಮಗು ಒಂದು ಹೆಣ್ಮಗು.
ಹಾಂ, ಇಬ್ಬರು ಗಂಡೆ.
ಇಬ್ಬರು ಗಂಡೆ, ಅಲ್ಲಿಬ್ಬರು ಎಣ್ಣೆ.
ಇಬ್ಬರು. ಹ್ಞೂ, ಅವ್ರಿಗೆ
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ, ಎತ್ರಿ ಎತ್ರಿ.
ಸರಿ ಸರ್, ಸರಿ ಸರ್.
ಈ ಕಡೆ. ಸರ್, ಈ ಗೋಶಾಲೆಯಲ್ಲಿ ನೀವು ಡಾಕ್ಟ್ರಾ?
ಹ್ಞೂ, ನಾವು ಡಾಕ್ಟರ್ ಕೆ ನಾಗರಾಜ್ ಬೈರಿ ಅಂತ.
ಹಾಂ.
ನಾನು ಬೊಮ್ಮೂಲಲ್ಲಿ ಡೆಪ್ಟಿ ಮ್ಯಾನೇ ಮ್ಯಾನೇಜರ್ ಆಗಿ ರಿಜಿಸ್ಟರ್ಡ್ ಆಗಿ ಈಗ ರಾಷ್ಟ್ರೋತ್ಥಾನ ಮಾಧವ ಸೃಷ್ಟಿ ಗೋಶಾಲಯದಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ.
ಹಾಂ. ಹಾಂ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್?
ನಾನೀಗ ಒಂದು ವರ್ಷದಿಂದ.
ಒಂದು ವರ್ಷದಿಂದ ಮಾಡ್ತಿದ್ದೀರಿ.